ಅಷ್ಟು ಹೆಣ್ಮಕ್ಳೆಲ್ಲ ಇದ್ರು. ಇವತ್ತು ಅವಳದು ಕೂದಲೆಲ್ಲ ಎಳ್ಕೊಂಡು ಬರುವಾಗ ಒಬ್ರು ಅವ್ರನ್ನ ತಡಿಲಿಲ್ಲ ಸರ್, ಅವರು ಒಬ್ರು ತಡಿಲಿಲ್ಲ ಸರ್. ತಾಯಾಗಿದ್ದವಳು ನಾನು ಹೆಂಗೆ ನೋಡ್ಲಿ ಹೇಳಿ? ಇವತ್ತು ಅವಳಿಗೆ ಬೀಳೋದು ಪೆಟ್ಟು ನಾನು ತಿಂದಿದ್ದೀನಿ ಸರ್. ಅವಳಿಗೆ ಏನಾದರೂ ಬಿದ್ದಿದ್ರೆ ಇವತ್ತು ನನ್ನ ಮಗಳು ಇರ್ತಿರ್ಲಿಲ್ಲ ಸರ್, ಇವತ್ತು ಇರ್ತಿರ್ಲಿಲ್ಲ ಸರ್. ಪೊಲೀಸ್ ಸ್ಟೇಷನಲ್ಲಿ ಬಂದರೆ ದುಡ್ಡು ಕೊಟ್ಟರೆ ಮಾತ್ರ ನ್ಯಾಯ ಸಿಕ್ಕದ ಸರ್. ನಮ್ಮಂಥವ್ರಿಗೆ ನ್ಯಾಯನೇ ಇಲ್ವಾ? ಮಕ್ಕಳ ಕೈದ ವಯಸ್ಸು ಅವ್ರ ಹತ್ರ ಎಲ್ಲ ನಾವು ಅದೇ ತಿನ್ಬೇಕಾ ಹೇಳಿ ಹೇಳಿ ನೀವು? ನಾನು ಇಷ್ಟೇ ಕೇಳ್ಕೊಂತಿದ್ದೀನಿ ನಿಮ್ಮ ಹತ್ರ. ನಾಳೆ ಏನಾದರೂ ನನ್ನ ಮಗಳು ಸುಸೈಡ್ ಮಾಡಿದ್ರೆ ನಂದು ಹೋಯ್ತು.
ಯುವತಿಯನ್ನ ಧರಧರನೆ ಎಳೆದು ಹೇಯ ಕೃತ್ಯ. ಇದೇನು karnataka ನ ಇಲ್ಲ ಗೂಂಡಾ ರಾಜ್ಯನ? ಶೇಮ್ ಶೇಮ್ ನಮ್ಮ ವ್ಯವಸ್ಥೆಗೆ, ನಮ್ಮ ಅಧಿಕಾರಿಗಳಿಗೆ. ಪ್ರಶ್ನೆ ಮಾಡಿದ ಯುವತಿ ತಾಯಿ ಸಾವಿರ ಅನ್ನೋರಿಗೂ ಥಳಿತ. Chikkamagaluru ಜಿಲ್ಲೆ ಮೂಡಿಗೆರೆಯ ಬೀಜುವಳ್ಳಿಯಲ್ಲಿ ಘಟನೆ. ಮಹಿಳೆಯರು ಅನ್ನೋದನ್ನ ನೋಡದೆ ಥಳಿಸಿದ ಮೂವರು. ಅರುಣ್, ಮನು, ಮಂಜು ಎಂಬವರಿಂದ ಅಟ್ಯಾಕ್. ರೌಡಿಗಳಂತೆ ಮಹಿಳೆಯರ ಮೇಲೆ ಪೌರುಷ ತೋರಿಸಿದ ಕೀಚಕರು. ನಿಜಕ್ಕೂ ನಾವು karnataka ದಲ್ಲಿದ್ದೀವಾ ಅಥವಾ ಗೂಂಡಾ ರಾಜ್ಯದಲ್ಲಿದ್ದೀವಾ ಅನ್ನೋ ಅನುಮಾನ ಮೂಡತ್ತೆ. ಅಂಥದ್ದೊಂದು ಘಟನೆಗೆ ಕಾಫಿನಾಡು ಸಾಕ್ಷಿಯಾಗಿದೆ. ಯುವತಿಯನ್ನ ಧರಧರನೆ ಎಳೆದು ಹೇಯ ಕೃತ್ಯವನ್ನ ಎಸಗಲಾಗಿದೆ. ಇನ್ನು ಪ್ರಶ್ನೆ ಮಾಡಿದಂಥ ಯುವತಿ ತಾಯಿಗೂ ಕೂಡ ಥಳಿಸಿದ್ದಾರೆ. Chikkamagaluru ಜಿಲ್ಲೆ ಮೂಡಿಗೆರೆಯ ಬೀಚುವಳ್ಳಿಯಲ್ಲಿ ಘಟನೆ ನಡೆದಿದೆ. ಮಹಿಳೆ ಅನ್ನೋದನ್ನು ನೋಡದೆ ಕೂಡ ಮೂವರು ಥಳಿಸಿದ್ದಾರೆ. ಅರುಣ್, ಮನು, ಮಂಜು ಅನ್ನೋರು ಯುವತಿಯ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ರೌಡಿಗಳಂತೆ ಮಹಿಳೆಯರ ಮೇಲೆ ಪೌರುಷ ತೋರಿಸಿದ್ದಾರೆ ಕೀಚಕರು.
ನನಗೆ ಹೊಡೆದು ಹೊಡ್ತಾ ಇರೋದು. ಇಲ್ಲಿ ಹೋಗಿ ಅವ್ರನ್ನ ಹೊಡೆದಾಕಿರೋದು ಸರ್ ಮೇಲೆ.
ನಾನು ಬೇಬಿ ಅಂತ ಇಷ್ಟು ತನಕ ಬರೀ ನನ್ನ ಮಕ್ಳಿಗೋಸ್ಕರ ಮಾತ್ರ ಹೋರಾಡಿದ್ದೀನಿ. ಅನ್ಯಾಯ ಅಪರಾಧ ಯಾವತ್ತೂ ಹೋಗಿಲ್ಲ. ಇವತ್ತು ನಡೆದಿದ್ದ ಘಟನೆ ಯಾವತ್ತೂ ಯಾರಿಗೂ ಹೆಣ್ಮಕ್ಳಿಗೆ ನಡಿಬಾರ್ದು. ಅಂಥದ್ರಲ್ಲಿ ಆ ಹುಡುಗರು ಮೂರು ಜನ, ಅರುಣ, ಮಂಜು, ಮನು, ನನ್ನ ಮಗಳು ತಲೆ ಓಟ್ ಎತ್ತು ಓಡಾಡ್ದಂಗೆ ಇವತ್ತು ಅವಳಿಗೆ ಒಂಥರ ಇನ್ಸಲ್ಟ್ ಮಾಡಿ ಮಾತಾಡಿದ್ದಾರೆ ಸರ್.
ಅವ್ರಿಗೂ ಇದಕ್ಕೂ ಜಗಳಕ್ಕೆ ಏನು ಸಂಬಂಧ?
ಬರೀ ಮನೆ ವಿಚಾರದಲ್ಲಿ ಮಾತ್ರ. ಪಾಪ ಅವಳು ಏನಾದರೆ ಮಾಡಿದ್ರೆ ನಿಮ್ಗೆ ಎಟ್ಟಕ್ಕೆ ಬಂದಿದ್ದಾನ, ಎಟ್ಟಕ್ಕೆ ಬಂದಿದ್ದೀವ, ಅದೂ ಆಗಿಲ್ಲ ಆದರೆ ಬನ್ನಿ ನಮ್ಮ ಜೊತೆ ಅಂತ ಹೇಳಿ ಕರೀತಾನೆ ಸೊ. ಅದು ನಾವು ಕೇಳಿದ್ದು ತಪ್ಪಾ? ಅಣ್ಣ ತಮ್ಮ ಇದ್ದೀರ ಮಗ, ನೀವು ನನ್ನ ಮಗನ ವಯಸ್ಸು ಅಂತ ಹೇಳಿದ್ದು ತಪ್ಪಾ? ಆ ಉದ್ದೇಶಕ್ಕೋಸ್ಕರ ಇವತ್ತು ಟೇಷನಿಗೆ ಸುಮ್ಮನೆ ಸುಮ್ಮನೆ ಕರೆದು ನಮ್ಮದು ಕೆಲಸ ಹಾಳು ಮಾಡಿ ಅವ್ರ ಹತ್ರ ಮಾತಾಡಿ, ಆ ಪೊಲೀಸವ್ರ ಹತ್ರ ಎಲ್ಲ ಮಾತಾಡಿಸಿ, ಅವರು ಬರೀ ಡಬಲ್ ಗೇಮೇ ಆಡೋದು. ಇಷ್ಟು ತನಕ ಪುಟ್ಟೇಗೌಡ ಸರ್ನ ಹತ್ರ ನ್ಯಾಯ ಕೇಳಕ್ಕೆ ಹೋಗುವಾಗನೂ ನಮ್ಮ ಟೇಷನ್ಗೆ ಬರಬೇಡಿ, ಗೆಟ್ ಔಟ್ here ಅಂತ ಹೇಳಿ ಏನಾದರೂ ಇದು ಮಾಡಿ ನಾನು ಕೇಸು ಹಾಕಿ ನಿನ್ನ ಒಳಗೆ ಹಾಕ್ತೀನಂತನೂ ಹೇಳಿದ್ದಾರೆ. ಸೊ ಇದು ಮುಂಚೆ ನಾನು ಹೊಸನಗರದಲ್ಲಿದ್ದೆ, ಅಲ್ಲಿ ಶ್ರೀಕಾಂತ್ ಅವರು ಕಡಿಯೋಕ್ಕೆ ಒದಿಯೋಕ್ಕೆಲ್ಲ ಬಂದಿದ್ದರು. ಸೊ ಇದೇ ಥರ ಸಬ್ ಇನ್ಸ್ಪೆಕ್ಟರ್ ಹತ್ರ ನ್ಯಾಯ ಕೇಳಕ್ಕೆ ಹೋಗುವಾಗನೂ ಅವತ್ತೂ ಅವ್ರು ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಹಾಗಾದರೆ ನಾವು ಬದುಕಂಗೆ ಇಲ್ವಾ? ಸೊ ನಾನು ನನಗೆ ಹಿಂದೆ ಮುಂದೆ ಯಾರಿಲ್ಲ ನನ್ನ ಮಕ್ಕಳು ಬಿಟ್ಟರೆ. ಅವ್ರಿಗೆ ನಾನು, ನಾನು ಅವ್ರಿಗೆ. ಈಗ ಇವರು ಸಾಬಿರ ಮೇಡಮ್ ನನಗೊಂದು ಬೆಂಬಲಾಗಿ ನಿಂತಿದ್ದಾರೆ, ಕಷ್ಟ ಸುಖ ನೋಡ್ತಾ ಇದ್ದಾರೆ. ಅದನ್ನು ಜನಗಳಿಗೆ ನೋಡೋಕ್ಕಾಗಿಲ್ಲ ಅಂದರೆ ನಾವು ಏನು ಮಾಡಲಿ ಅಂತ ನಾನು ಕೇಳಿಸ್ಕೊಳ್ತಿದ್ದೀನಿ, ಅಷ್ಟೇ ಕೇಳಿಸ್ಕೊಳ್ತೀನಿ. ಪೊಲೀಸ್ ಸ್ಟೇಷನಲ್ಲಿ ಬಂದರೆ ದುಡ್ಡು ಕೊಟ್ಟರೆ ಮಾತ್ರ ನ್ಯಾಯ ಸಿಕ್ಕದ ಸರ್. ನಮ್ಮಂಥವ್ರಿಗೆ ನ್ಯಾಯನೇ ಇಲ್ವಾ? ಮಕ್ಕಳ ಕೈದು ವಯಸ್ಸು ಅವ್ರ ಹತ್ರ ಎಲ್ಲ ನಾವು ಅದೇ ತಿನ್ಬೇಕಾ ಹೇಳಿ ಹೇಳಿ ನೀವು? ನಾನು ಇಷ್ಟೇ ಕೇಳ್ಕೊಳ್ತಿದ್ದೀನಿ ನಿಮ್ಮ ಹತ್ರ. ನಾಳೆ ಏನಾದರೂ ನನ್ನ ಮಗಳು ಮಾಡಿದರೆ ನಂದು ಹೋಯ್ತು. ಅಷ್ಟು ಹೆಣ್ಮಕ್ಳೆಲ್ಲ ಇದ್ರು, ಇವತ್ತು ಅವಳದು ಕೂದಲೆಲ್ಲ ಎಳ್ಕೊಂಡು ಬರುವಾಗ ಒಬ್ಬರು ಅವ್ರನ್ನ ತಡಿಲಿಲ್ಲ ಸರ್, ಅವರು ಒಬ್ಬರು ತಡಿಲಿಲ್ಲ. ಸೊ ತಾಯಿಯಾಗಿದ್ದವಳು ನಾನು ಹೆಂಗೆ ನೋಡಲಿ ಹೇಳಿ? ಇವತ್ತು ಅವಳಿಗೆ ಬೀಳೋದು ಪೆಟ್ಟು ನಾನು ತಿಂದಿದ್ದೀನಿ ಸರ್. ಅವಳಿಗೆ ಏನಾದರೆ ಬಿದ್ದಿದ್ರೆ ಇವತ್ತು ನನ್ನ ಮಗಳು ಇರ್ತಿರ್ಲಿಲ್ಲ ಸರ್. ಇವತ್ತು ಹಿಡ್ದಿರ್ಲಿಲ್ಲ ಸರ್.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.